Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನೀವು ಹಳದಿ ಹಾಗೆ ಮೆಹಂದಿ, ಸಂಗೀತ ಎಲ್ಲನೂ ನೋಡಿದ್ರಿ. ಅದರ ನೆಕ್ಸ್ಟ್ ಡೇ ಇದು ಬೆಳಗ್ಗೆ ನಾವು ತಿಂಡಿ ಮಾಡೋಕ್ಕೆ ಅಂತ ಬಂದಿದ್ವಿ. ಆವಾಗ ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಆಗ್ತಾ ಇತ್ತು ನ ಈವ್ನಿಂಗ್ ರಿಸೆಪ್ಷನ್ಗೆ. ಸೊ ಇದು ಹೋಗೋಕ್ಕೆ ದಾರಿ, ಹಾಗೆ ಅಲ್ಲಿ ಹಾಕಿದಾರಲ್ಲ ಸ್ಕ್ರೀನ್ಸ್ ಎಲ್ಲ, ಅಲ್ಲೇ ಮೇಯ್ನ್ ಇವೆಂಟ್ ನಡೆಯೋದು. ಅದಕ್ಕೆಲ್ಲ ಕಾರ್ಪೆಟ್ ಎಲ್ಲ ಹಾಸಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಹೊರಗಡೆ ಎಲ್ಲ ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ welcome ಮಾಡೋದಕ್ಕೆ ಅಂತ. ಸೊ ಅದರದ್ದು ಗ್ಲಿಮ್ಸಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಈವ್ನಿಂಗು ಹುಡುಗನಿಗೆ ಮನೆಯಿಂದ ಹೊರಗೆ ಕರ್ಕೊಂಡು ಬರೋದು, ಹಾಗೆ ಕರ್ಕೊಂಡು ಬರೋಕ್ಕೂ ಮುಂಚೆ ಕೊನೆಯದಾಗಿ ಬ್ಯಾಚುಲರ್ ಆಗಿ ಮನೆಯಲ್ಲಿ ಊಟ ಮಾಡ್ತಿರೋದು ಇದು. ಸೊ ಅವ್ರ ಕಸಿನ್ಸು, ಫ್ರೆಂಡ್ಸು, ನೇ ನೀಸ್, ನೆವ್ಯೂಸ್ ಯಾರಿರ್ತಾರೆ ಅವರು ಕೊನೆ ಊಟ ಮಾಡಿಸ್ತಾ ಇದ್ದಾರೆ ಕಿರಣ್ಗೆ ಬ್ಯಾಚುಲರ್ ಆಗಿ. ಅದಾದಮೇಲೆ ನಾವೆಲ್ಲರೂ ಕಳ್ಸೋದ್ರಿಂದ ಆರತಿ ಮಾಡಿ, ಕುಂಕುಮ ಹಚ್ಚಿ, ಅಕ್ಷತೆ ಹಾಕಿ, ಬ್ಲೆಸ್ ಮಾಡಿ ಆಮೇಲೆ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ತೀವಿ. ಅದನ್ನು ಕೂಡ ನೀವು ಈಗ ಎಲ್ಲ ಒಬ್ಬೊಬ್ಬರಾಗಿ ಆರತಿ ಮಾಡೋದನ್ನು ನೋಡ್ಬೋದು.
ಅರ್ಪಿತ ಬಾ. ಅಜಗ್ದಿ ಕೊಯ್ತು ಜಾವು, ಅಜಗ್ದಿ ಕೊಯ್ತು ಜಾವು. ಅಂಕಲ್ ಆಯ್ತು ಸೂರ್ಯ ಅವ ಸಾಡೆ ಚೇನಿ ಕರನ ರೂಪಾಬಾಯಿ ಮಾಮಾಚ ತೀನ್ ವೇಗೆ त्रास ಬೇರೆ ಏನಿಲ್ಲ. ಅಜಿಗ್ ಸಾಡೆ ಅಕ್ಕ ಮಾಮ ಎಲ್ಲಿ? ಡ್ಯಾಡಿ ಕರಿ. ನಂಗೆ ಕಾಣಿಸ್ತಿಲ್ಲ. ಭಯ ಹೋಗಿ ಬಂದ್ಬಿಟ್ಲಿ.
ಈಗ ಕಿರಣನ್ನ ಈ ವೈಟ್ ಕಲರ್ ದುಪಟ್ಟ ಏನಿದೆ ಅದ್ರ ಕೆಳಗೆ ನಿಲ್ಲಿಸ್ಕೊಂಡು ಕರ್ಕೊಂಡು ಹೊರಗೆ ಮನೆಯಿಂದ ಹೊರಗಡೆ ಕರ್ಕೊಂಡು ಬರ್ತಾ ಇದ್ದೀವಿ.
ಮಮ್ಮ ಬರ್ತೀಯ? ಮಮ್ಮ ಬಂದ್.
ಅಂಕಲ್, ನೀವು ಇಲ್ಲೇ ಇರ್ಬೇಕಾ? ಅಲ್ಲಿ ಫೋಟೋ ತೆಗಿತಾರೆ ತಗೊಂಡು.
ಈಗ ಇಲ್ಲಿ ಏನು ನಡೀತಾ ಇದೆ ಅಂದರೆ, ಹೆಣ್ಣಿನ ಕಡೆಯವರು ಮತ್ತು ಗಂಡಿನ ಕಡೆಯವರು ಕೂತ್ಕೊಂಡು, ಗಂಡಿನ ಕಡೆಯವ್ರು ಕೇಳ್ತಿದ್ದಾರೆ ಹೆಣ್ಣಿನ ಕಡೆಯವ್ರಿಗೆ, ಎಲ್ಲ ಜರ್ನಿ ಎಲ್ಲ ಆರಾಮಾಗಿ ಆಯಿತಾ, ನೀವು ಅಲ್ಲಿಂದ ಬಂದಿದ್ದು ಏನು ತೊಂದರೆ ಆಗಲಿಲ್ವಾ ಅಂತ ವಿಚಾರಿಸ್ಕೊತಾ ಇದ್ದಾರೆ. ಅವರು ಅಷ್ಟೇ, ಏನೇನು ಮಾಡ್ಕೊಂಡು ಬಂದಿದ್ದೀರಾ, ಏನೇನು ತಂದಿದ್ದೀರಾ ಹುಡುಗನ ಮನೆಯಿಂದ, ಎಷ್ಟು ಜನ ಬಂದಿದ್ದೀರಾ ಅಂತ ಕೇಳ್ತಾರೆ. ಇವರು ನಾವು ವಜ್ರ ಮುತ್ತು ಹವಳ ಎಲ್ಲ ತೊಗೊಂಡು ಬಂದಿದ್ದೀವಿ, ಸಾವಿರಾರು ಜನ ಬಂದಿದ್ದಾರೆ ನಮ್ಮ ಹುಡುಗನ ಕಡೆಯಿಂದ ಅಂತೇಳಿ ಹೊಗಳ್ಕೊತಾ ಇದ್ದಾರೆ. ಹುಡುಗಿ ಕಡೆಯವರು ಅಷ್ಟೇ, ನಾವು ಏನು ಕಡಿಮೆ ಇಲ್ಲ, ನಾವು ಇಷ್ಟೊಂದು ಜನ ಬಂದಿದ್ದೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ತಮಾಷೆ ಆಗಿರುತ್ತೆ ಈ ಥರ ಕಾನ್ವರ್ಸೇಷನ್ಸು, ಸುಮ್ಮನೆ ಶಾಸ್ತ್ರಕ್ಕೋಸ್ಕರ ಅಂತ ಮಾಡೋದು, ಯಾವುದು ಸೀರಿಯಸ್ ಆಗಲ್ಲ, ಕಾಮಿಡಿಯಾಗೆ. ಅಷ್ಟರಲ್ಲಿ ಹೆಣ್ಣಿನ ಕಡೆಯವರು ಇನ್ನೊಂದಷ್ಟು ಜನ ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸೊ ಅವ್ರವ್ರಿಗೆ ನಾವು welcome ಮಾಡಿ ಬರೋಕ್ಕೆ ಹೂವಿನ ಹಾರಗಳನ್ನು ತೊಗೊಂಡು ಕಳ್ಸೋದು ಸಮೇತ ಹೋಗಿ ಅವ್ರನ್ನ ಹಾರ ಹಾಕಿ welcome ಮಾಡಿ ಕರ್ಕೊಂಡು ಬಂದ್ವಿ ಈಗ. ಸೊ ಈ ಮನೆಗೆ ಕರ್ಕೊಂಡು ಬಂದು ಅವ್ರನ್ನ ಬಿಡ್ತಾ ಇದ್ದೀವಿ. ಸೊ ಹುಡುಗಿ ಕಡೆಯವರು ಕೂಡ ಹುಡುಗನ ಕಡೆಯವ್ರಿಗೆ ಹಾರ ಹಾಕಿ ಅವರು ಕೂಡ ಅವರ ಖುಷಿನ ಹಂಚ್ಕೊಂಡ್ರು. ಸೊ ಈಗ ಇಲ್ಲಿ ನಾವು ಈ ಮನೆಯಲ್ಲಿ ಹೋಗಿ ಕ ಹುಡುಗನ ಮನೆ ಕಳಸ ಮತ್ತು ಹುಡುಗಿ ಮನೆ ಕಳಸ ಇಟ್ಬಿಟ್ಟು ನೆಕ್ಸ್ಟ್ ನಾವು ರಿಸೆಪ್ಷನ್ ತಯಾರಿಗೆ ಅಂತ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ ತಕ್ಷಣ ನಾನು ಫಸ್ಟಿಗೆ charithನ ರೆಡಿ ಮಾಡಿಸ್ಬಿಟ್ರೆ ನಾನು ಆರಾಮಾಗಿ ರೆಡಿ ಆಗೋಕ್ಕೆ ಟೈಮ್ ಸಿಗುತ್ತೆ ಅಂತ ಅವನಿಗೆ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಮಾಮಾ ಅರ್ತ್ ಅವರ Milky Soft body lotion for ಬೇಬೀಸ್ನ apply ಮಾಡ್ತಾಯಿದ್ದೀನಿ. ಇದು ಎಸ್ಪೆಷಲಿ ವಿಂಟರಲ್ಲಿ ನೀವು daily ಅಪ್ಲೈ ಮಾಡೋದ್ರಿಂದ ಟ್ವೆಂಟಿ ಫೋರ್ ಅವರ್ಸ್ವರೆಗೂ ನಿಮ್ಮ ಮಕ್ಕಳ ಸ್ಕಿನ್ನು ತುಂಬ ಸಾಫ್ಟ್ ಆ್ಯಂಡ್ ಸಪ್ಪಲಾಗಿ ಇರುತ್ತೆ, ಡ್ರೈ ಆಗೋದಿಲ್ಲ, ಹಾಗೆ ಇಚ್ಚಿನೆಸ್ ಏನೂ ಆಗೋದಿಲ್ಲ ಅವ್ರಿಗೆ. ಇದರಲ್ಲಿರೋ ಕೀ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಮಿಲ್ಕ್ ಪ್ರೋಟೀನ್, ಓಟ್ಸ್ ಮತ್ತು ಕ್ಯಾಲೆಂಡುಲಾ. ಇದಿಷ್ಟೂ ನಿಮ್ಮ ಮಕ್ಕಳ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ನರಿಷ್ ಮಾಡುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋ ಮಕ್ಕಳಿಗೂ ಕೂಡ ಇದು ತುಂಬ ಚೆನ್ನಾಗಿ ಬೆನಿಫಿಟ್ ಸಿಗುತ್ತೆ. ಇದರ ಕಾಂಬಿನೇಷನ್ ಆಗಿ ನಾನು ಸ್ನಾನಕ್ಕೆ ಮಾಮಾಅರ್ತ್ ಅವ್ರದ್ದೇ ಹೆಡ್ ಟು ಟೋ ಬಾಡಿ ವಾಶ್ನ ಯೂಸ್ ಮಾಡ್ತೀನಿ. ಇದು ಕ್ಯಾರಿ ಮಾಡೋಕ್ಕೂ ತುಂಬ ಕನ್ವೀನಿಯೆಂಟು, ಎಲ್ಲಾದರೂ travel ಮಾಡಿದಾಗ, ಹಾಗೆ ಯೂಸ್ ಮಾಡೋದು ಕೂಡ ತುಂಬ ಈಸಿ.
ಇದನ್ನು ನಾವು ತಲೆಗೆ ಶ್ಯಾಂಪು ಆಗಿ ಕೂಡ ಯೂಸ್ ಮಾಡ್ಬೋದು, ಬಾಡಿಗೆ ಬಾಡಿ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು, ಫೇಸ್ಗೆ ಫೇಸ್ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಇದರಲ್ಲಿರೋ ಕೀ ಇಂಗ್ರೀಡಿಯೆಂಟ್ಸ್ ಅಂದರೆ ಮಿಲ್ಕ್ ಮತ್ತು ಓಟ್ಸ್, ಇದೆರಡೂ ಸ್ಕಿನ್ನಿಗೆ ಒಳ್ಳೆ ಪ್ರೊಟೆಕ್ಷನ್ ಕೊಡೋದ್ರ ಜೊತೆ ನರಿಶ್ ಕೂಡ ಮಾಡುತ್ತೆ. ಇದು ಕೂಡ ಮೇಡ್ ಸೇಫ್ ಸರ್ಟಿಫೈಡು. ಇದು ಟೂ ಇನ್ ಒನ್ ಪ್ರಾಡಕ್ಟ್ ಆಗಿರೋದ್ರಿಂದ ಕ್ಯಾರಿ ಮಾಡೋಕ್ಕೂ ಕೂಡ ತುಂಬ convenient. Shampoo separate, body wash separate carry ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ನಾನು ಮಾಮಾ ಅರ್ತ್ ಅವರ ಪ್ಲ್ಯಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳ್ತಾ ಇರ್ತೀನಿ. ಅದ್ರ ಪ್ರಕಾರ ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀಸ್ನ ಪ್ಲ್ಯಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ನಿಮ್ಮ ಪ್ರತಿ ಆರ್ಡ್ರನ್ನು ಅವರು ಒಂದು ಟ್ರೀಗೆ ಲಿಂಕ್ ಮಾಡ್ತಾರೆ. ನೀವು ಅದನ್ನು ಟ್ರ್ಯಾಕ್ ಕೂಡ ಮಾಡ್ಬೋದು. ಹಾಗೆಯೇ ಅವರ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ. ನಿಮಗೆ ಎಲ್ಲಿ ನೋಡಿದ್ರು ಮಾಮಾ ಅರ್ತ್ ಅವ್ರ ಪ್ರಾಡಕ್ಟ್ಸ್ ಕಾಣಿಸೋಕ್ಕೆ ಶುರು ಆಗಿದೆ ಈಗ ಮಾರ್ಕೆಟಲ್ಲಿ. ಇದು ಟಾಕ್ಸಿನ್ ಫ್ರೀ, ಹಾಗೆ ಯಾವುದೇ ರೀತಿಯಾದ ಕೆಮಿಕಲ್ಸ್ ಮತ್ತು ಪ್ಯಾರಾಬೆನ್ಸ್ ಯೂಸ್ ಮಾಡಿರೋದಿಲ್ಲ. ಮಕ್ಕಳ ಸ್ಕಿನ್ನಿಗೆ ತುಂಬಾ ಸೇಫು ಎವ್ರಿ ಡೇ ಯೂಸ್ ಮಾಡೋದಕ್ಕೆ. ಇವತ್ತು ರಿಸೆಪ್ಷನ್ ಪಾರ್ಟಿ ತುಂಬ ಲೇಟಾಗಿ ಮುಗಿಯುತ್ತೆ, ತುಂಬ ಥಂಡಿ ಬೇರೆ ಇರುತ್ತೆ, ಹೊರಗಡೆನೇ ಇರ್ತೀವಿ. ಅದಕ್ಕೋಸ್ಕರ ಮಕ್ಕಳ ಸ್ಕಿನ್ ಪ್ರೊಟೆಕ್ಷನ್ಗೆ ಒಂದು ಎಕ್ಸ್ಟ್ರಾ ಮೈಲ್ ಹೋಗಲೇಬೇಕು ತಾಯಿಯಾಗಿ. ಹಾಗೆಯೇ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಇದನ್ನು ಪರ್ಚೇಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಮಾಮಾ ಅರ್ತ್ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ. ನಿಮಗೆ ಮಾಮಾ ಅರ್ತ್ ಅವರ ಎಲ್ಲ products Amazon, Flipkart, Nykaa, First Cry, Mamaearth official website ಮತ್ತು ಆ್ಯಪ್ ಎರಡರಲ್ಲೂ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರೋ ಪ್ರತಿ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ಇವತ್ತು charith ಸೂಟು ಬೂಟು ಹಾಕ್ಕೊಂಡು ರೆಡಿಯಾಗಿದ್ದಾನೆ. ನಾನು ನನ್ನ ಹತ್ರ ಆಲ್ರೆಡಿ ಇದ್ದಿದ್ದಂಥ ಒಂದು ರೇಷ್ಮೆ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಸ್ವಾತಿ ಮದುವೆಗೆ ಅತ್ತೆ ಮಾವ ನನಗೆ ಕೊಡಿಸಿದ್ದಂಥ ಸೀರೆ. ನಾನಿದನ್ನು ಅವಳ ಮದುವೆ ಮುಹೂರ್ತಕ್ಕೆ ಉಟ್ಕೊಂಡಿದ್ದೆ. ನೀವು ಆಗಿಂದನೂ ನನ್ನ ಫಾಲೋವರ್ಸ್ ಆಗಿದ್ದರೆ ಈ ಸೀರೆನ ನೋಡಿರ್ತೀರ ಅವಳ ಮದುವೆ ವ್ಲಾಗ್ಸಲ್ಲಿ. ಅದಕ್ಕೆ ನಾನು ನೆಕ್ಲೆಸ್ ಮತ್ತು ಇಯರಿಂಗ್ ಸೆಟ್ಟನ್ನು ನನ್ನ ಮದುವೆಗೆ ಅಪ್ಪ ಅಮ್ಮ ನನಗೆ ಗಿಫ್ಟ್ ಮಾಡಿದ್ದಂಥ ಸೆಟ್ಟನ್ನು ಹಾಕ್ಕೊಂಡಿದ್ದೆ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ಬರ್ತಿಳಿಸಿ. ನಾನು ಆಗಲೇ ಮದುವೆ ಮನೆ ಎಂಟ್ರ್ ಆಗ್ತಿದ್ದಂಗೆ ಆಲ್ರೆಡಿ ಕೇರಳ ಡ್ಯಾನ್ಸ್ ಸ್ಟಾರ್ಟ್ ಆಗಿತ್ತು. ಕೇರಳ ಡ್ಯಾನ್ಸ್ ಮಾಡ್ಕೋತಾ ಹುಡುಗ ಹುಡುಗಿನ welcome ಮಾಡಿ ಸ್ಟೇಜ್ ಮೇಲೆ ಕರ್ಕೊಂಡು ಬರೋದು ಪ್ಲ್ಯಾನ್ ಆಗಿತ್ತು. ಸೊ ಅದು ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಕರೆಕ್ಟ್ ಟೈಮಿಗೆ ರೀಚ್ ಆದ್ವಿ ನಾವು. ಅದೆಲ್ಲ ಹೇಗಿತ್ತು ಅಂತ ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
Yes, girls. Yes. Girls, ready? Yes, yes, super. Yes, super. Wow. Yes, cameraman ಎಲ್ಲ ಹಿಂದೆ ಬರಬೇಕು ಪ್ಲೀಸ್. ಗ್ಯಾಪ್ ಕೊಡಿ ಕ್ಯಾಮ್ರಾಮನ್ ಎಲ್ಲ. ಎಸ್, ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಕೊಡಿ ಇನ್ನು. ಎಸ್ ಎಸ್, ನೀವಿಬ್ರು ಎಂಟ್ರಿ ಕೊಡಿ, ಡ್ಯಾನ್ಸ್ ಮಾಡ್ಕೊಡಿ. Yes, come on, yes, yes, ಸೆಂಟ್ರಲ್ಲಿ ಗ್ಯಾಪ್ ಕೊಡಿ ಎಲ್ಲ. ಎಸ್, ಗ್ಯಾಪ್ ಕೊಡಿ. ವಾವ್ ಮೇಡಮ್, ರೆಡಿ.
ಇನ್ನು ಇದಾದಮೇಲೆ ಒಬ್ಬರಾಗಿ ಬಂದು ಎಲ್ಲ ಸ್ಟೇಜ್ ಮೇಲೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡು ಹೋಗೋಕ್ಕೆ ಶುರು ಮಾಡಿದ್ರು. ನಾನು ನಿಮಗೆ ಇಲ್ಲಿ ಚಾಟ್ ಸೆಂಟರಲ್ಲಿ ಏನೇನಿತ್ತು ಅಂತ ತೋರ್ಸೋಕ್ಕೆ ಬಂದೆ. ಇಲ್ಲಿ ಬೇಲ್ಪುರಿ ಇತ್ತು, ಹಾಗೆ ಡಿಫ್ರೆಂಟ್ ಫ್ಲೇವರ್ಡ್ ಪಾನಿಪುರೀಸ್ ಇದ್ವು. ಪೈನಾಪಲ್ ಫ್ಲೇವರ್ಡ್ ಆಗಿರ್ಬೋದು, ಚಾಟ್ ಮಸಾಲ ಫ್ಲೇವರ್ಡು ಡಿಫ್ರೆಂಟಾಗಿತ್ತು. ಅದ್ರ ಜೊತೆಗೆ ಪಿಜ್ಜಾಸ್ ಕೂಡ ಇತ್ತು. ಬಟ್ ನಾನು ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಪಿಜ್ಜಾಸ್ ಎಲ್ಲ ಖಾಲಿಯಾಗಿತ್ತು. ಆಗಲೇ ಡಿನ್ನರ್ ಕೂಡ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು. ಸೊ ನಿಮಗೆ ಡೈರೆಕ್ಟಾಗಿ ಡಿನ್ನರ್ ಮೆನುವಲ್ಲಿ ಏನೇನಿತ್ತು ಅಂತ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಇಲ್ಲಿ ನಾವು ಬಂದಿರೋದು ಡಿನ್ನರ್ ಮೆನುಗೆ. ಫಸ್ಟಿಗೆ ಸೂಪ್ ಇತ್ತು, ಹಾಗೆ ಸ್ಯಾಲಡ್ ಇತ್ತು, ಕೋಸಂಬರಿ ಮತ್ತು ಬೂಂದಿ ರಾಯ್ತ ಮತ್ತು ಮ್ಯಾಕರೋನಿ ಪಾಯಸ, ಸ್ವೀಟ್ಸು, ಇಂಥ ಐಟಮ್ ಇಲ್ಲ ಅನ್ನೋಂಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು ವೆರೈಟೀಸ್ ಎಲ್ಲನೂ. ಎಲ್ಲರೂ ತಿಂದು ತುಂಬ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಸೀಟಿಂಗ್ ಅರೇಂಜ್ಮೆಂಟ್ ಕೂಡ ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಡಿಫ್ರೆಂಟಾಗಿರೋದೊಂದು ಬರ್ಫಿ ಇತ್ತು, ಮೇ ಬಿ ಅದು ಅಂಜೂರ್ ಬರ್ಫಿನೋ ಡೇಟ್ಸ್ ಬರ್ಫಿನೋ ಇರಬೇಕು. ಅದ್ರ ಜೊತೆಗೆ ನೀರು ದೋಸೆ ಇತ್ತು, charith ಫೇವ್ರೆಟು. ಸೊ ಅವನು ಬೇರೆ ಯಾವುದನ್ನು ತಿನ್ನಲೇ ಇಲ್ಲ, ನೀರು ದೋಸೆ ನೋಡಿ ಖುಷಿಯಾಗ್ಬಿಟ್ಟ. ನೀರು ದೋಸೆ ಚಟ್ನಿ ಎಲ್ಲ ತಿಂದ. ಅದ್ರ ಜೊತೆಗೆ ಸೊಪ್ಪಿನ ಪಪ್ಪು ಇತ್ತು, ಮತ್ತು ಬೇಬಿ ಕಾರ್ನ್ ಮಂಚೂರಿಯನ್ ಇತ್ತು, ಮೆಣಸಿನ್ಕಾಯಿ ಬೋಂಡ ಇತ್ತು. ಇನ್ನು fried rice, white rice, dal, rasam, ಮೊಸರು, ಹಾಗೆಯೇ ಡೆಸರ್ಟ್ಸಲ್ಲಿ ಅಲ್ಲೇ ನಮ್ಮ ಕಣ್ಣು ಮುಂದೆನೇ ಲೈವ್ ಆಗಿ ರೋಲರ್ ಇರುತ್ತಲ್ಲ, ಐಸ್ ರೋಲರ್, ಅದ್ರ ಮೇಲೆ ನಮಗೆ ಬೇಕಾಗಿರೋ ಫ್ಲೇವರ್ದು ಐಸ್ ಕ್ರೀಮ್ ಮಾಡಿ ಮಾಡಿ ಕೊಡ್ತಾಯಿದ್ರು.
Music continuous ಆಗಿ ಪ್ಲೇ ಆಗ್ತಿತ್ತು. charith ಅಂತೂ ಡ್ಯಾನ್ಸ್ ಮಾಡ್ಕೊಂಡು ತುಂಬ ಮಜಾ ಮಾಡ್ದ. ನಾವು ಈಗ ಲಾಸ್ಟಿಗೆ ಫ್ರೂಟ್ ಬೌಲ್ ತೊಗೊಂಡು ದಾರಿಯಲ್ಲಿ ತಿನ್ಕೋತಾ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ರಿಸೆಪ್ಷನ್ ಇವೆಂಟ್ ಅಂತೂ ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನೀವು ಕೂಡ ನೋಡಿ ಅಷ್ಟೇ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮುಹೂರ್ತ ಹೇಗಾಯಿತು, ಅದಾದಮೇಲಿನ ಈವೆಂಟ್ಸ್ ಎಲ್ಲ ಹೇಗಾಯಿತು ಅಂತ ನೋಡ್ಬೋದು ನೀವು. So see you all in my next vlog. Till then, take care. Bye.